ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಹೇಗಿತ್ತು ಗೊತ್ತೇ ಇದೆ, ಯಾರ್ಯಾರು ವೃಶ್ಚಿಕ ರಾಶಿ ನಿಮಗೆಲ್ಲ. ಈಗ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹೇಗಿರುತ್ತೆ? ಶುಭ ಫಲಗಳಿದೆಯಾ, ಅಶುಭ ಫಲ ಇದೆಯಾ, ಏನಾದರೂ ರಾಜಯೋಗ ಇದೆಯಾ, ಅಥವಾ ಏನಾದರೂ ಗಂಡಾಂತರ, ಕಂಟಕ ಈ ಥರ ಏನಾದರೂ ಇದೆಯಾ? ಇದೆಲ್ಲವನ್ನ ಇವತ್ತು ತಿಳ್ಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ತಾರು ಈ ವೃಶ್ಚಿಕ ರಾಶಿಯವರ ಭವಿಷ್ಯ ಹೇಗಿದೆ ಅಂತ ಗುರುಗಳು ತಿಳಿಸ್ಕೊಡ್ತಾರೆ.
ಎರಡು ಸಾವಿರದ ಇಪ್ಪತ್ತಾರು ವೃಶ್ಚಿಕ ರಾಶಿ ವರ್ಷ ಭವಿಷ್ಯ. ನಾವು ಹಿಂದೆನೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾಳ ಜನಕ್ಕೆ ವೃಶ್ಚಿಕ ರಾಶಿಯವರಿಗೆ ಪಂಚಮ Shani ಪ್ರಭಾವ ಮತ್ತು ಒಂದಷ್ಟು ಗುರು ಬದಲಾವಣೆಯಿಂದ ಒಂದಷ್ಟು ಫಲಗಳನ್ನು, ಮಿಶ್ರ ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡಿದ್ವಿ ಹಿಂದೆ ವರ್ಷದಲ್ಲಿ. ಆದರೆ ಎರಡು ಸಾವಿರದ ಇಪ್ಪತ್ತ ಆರು ಏನಾದರೂ ನಮಗೆ ಉತ್ತಮವಾದಂಥ ಫಲ ಸಿಗುತ್ತಾ ಭಾಳ ಜನ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ವೃಶ್ಚಿಕ ರಾಶಿಯವರು ಎಷ್ಟೋ ಜನ, ಲಕ್ಷಾಂತರ ಜನ ಬಿಸ್ನೆಸ್ಸಲ್ಲಿದ್ದಾರೆ ಮತ್ತು ರಾಜಕೀಯದಲ್ಲಿದ್ದಾರೆ. ಭಾಳ ಜನ ಉನ್ನತ ಸ್ಥಾನದಲ್ಲಿ ರಾಜಕೀಯದಲ್ಲಿರುವಂಥ ವ್ಯಕ್ತಿಗಳನ್ನ ನಾವು ನೋಡ್ತಾ ಇದ್ದೀವಿ. ಮತ್ತು ರಾಜಕೀಯದಲ್ಲಿರುವಂಥವ್ರು ಭವಿಷ್ಯ ಹೇಗಿರುತ್ತೆ, ಬಿಸ್ನೆಸ್ಸಲ್ಲಿ ಮಾಡುವಂಥವ್ರಿಗೆ ಎರಡು ಸಾವಿರದ ಇಪ್ಪತ್ತಾರು ಏನಾದರೂ ಕೈ ಕೊಡುತ್ತಾ ಅಥವಾ ಏನಾದರೂ ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದಾ? ಈ ಥರ ಯೋಚನೆ ಚಿಂತೆಯಲ್ಲಿರುವಂಥವ್ರಿಗೆ ಖಂಡಿತ ಈ ವರ್ಷ ಹೇಗಿರುತ್ತೆ, ಅವ್ರಿಗೆ ಏನಾದರೂ ಒಳ್ಳೆ ಫಲಗಳು ಸಿಗುವಂಥದ್ದು ಸಿಕ್ಕಿದ್ರೆ ಯಾವಾಗ ಸಿಗಬಹುದು, ಇದನ್ನೆಲ್ಲವನ್ನ ನಾವು ಒಂದಷ್ಟು ಗ್ರಹಗಳ ಬದಲಾವಣೆಗಳಿಂದ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಹೇಗಿದೆ ವರ್ಷದ ಪ್ರಾರಂಭ ಹಂತದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಅಥವಾ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಅವ್ರಿಗೇನಾದರೂ ಒಳ್ಳೆ ಫಲಗಳು ಇದೆಯಾ ಅಂತ ನಾವು ನೋಡಿದಾಗ ಮೊದಲಿಗೆ ಗ್ರಹಗಳ ಇರುವಂಥ ಸ್ಥಾನ ಫಲಗಳನ್ನು ನಾವು ನೋಡಬೇಕಾಗತ್ತೆ. ಸೊ ಈಗ ಪ್ರಸ್ತುತ ಪಂಚಮ Shani ನಡೀತಾ ಇದೆ. ನಾವು ಯಾವಾಗಲೂ ಅಷ್ಟೇ ವರ್ಷಫಲ ಅಂತ ಬಂದಾಗ ಗುರು ಬದಲಾವಣೆ, Shani ಬದಲಾವಣೆಯಿಂದಲೇ ನಾವು ಲೆಕ್ಕಾಚಾರ ಮಾಡ್ತೇವೆ. ಒಂದಷ್ಟು ವರ್ಷದ ಪ್ರಾರಂಭ ಹಂತದಲ್ಲಿ ಒಂದಷ್ಟು ಯುಗಾದಿ ಭವಿಷ್ಯ ಅಂತ ನಾವು ನೋಡ್ತೀವಿ. ಎರಡು ಸಾವಿರದ ಇಪ್ಪತ್ತ ಐದು ಜನವರಿ ಏನಿರುತ್ತೆ, ಒಂದಷ್ಟು ಗ್ರಹಗಳ ಯಾವ್ಯಾವ ಸ್ಥಾನದಲ್ಲಿ ಇದೆಯೋ ಅದರ ಮೇಲೆ ಒಂದಷ್ಟು ಭವಿಷ್ಯವನ್ನು ಹೇಳುವಂಥದ್ದು ಇರುತ್ತೆ. ಸೊ ಈ ಲೆಕ್ಕಾಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಈಗಾಗಲೇ ಪಂಚಮ ಸ್ಥಾನ ಅಂದರೆ ಐದನೇ ಮನೆ, ವೃಶ್ಚಿಕ ರಾಶಿಯಿಂದ ಐದನೇ ಮನೆ ಮೀನ ರಾಶಿಯಲ್ಲಿ Shani ಇರುವಂಥದ್ದು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ನಂತರ ಈಗಾಗಲೇ ಮಿಥುನ ರಾಶಿಯಲ್ಲಿ ಅಂದರೆ ಅಷ್ಟಮ ಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಗುರು ಇದ್ದಾನೆ. ಅಷ್ಟಮದಲ್ಲಿದ್ದರೆ ಏನು ಫಲಗಳು ಕೊಡೋದಿಲ್ಲ. ನಾವು ಲೆಕ್ಕಾಚಾರ ಒಂದಷ್ಟಿದೆ ಜ್ಯೋತಿಷ್ಯದಲ್ಲಿ, ಅಷ್ಟಮ ಗುರು ಅಷ್ಟ ಕಷ್ಟಗಳನ್ನು ಅನುಭವಿಸ್ತಾನೆ ಹಣಕಾಸಿನ ವಿಚಾರದಲ್ಲಿ ಅಂತ. ಏನದು, ಏನಾದರೂ ಬಿಸ್ನೆಸ್ಸಲ್ಲಿ ಇರುವಂಥವ್ರಿಗೆ ತೊಂದರೆ ಆಗುತ್ತಾ, ಎಲ್ಲಿವರೆಗೂ ಆಗುತ್ತೆ? ಬಹಳ ಮುಖ್ಯವಾಗಿ ಬಿಸ್ನೆಸ್ಸಲ್ಲಿರುವಂಥವ್ರು ತಿಳ್ಕೊಳ್ಳೇಬೇಕು ವೃಶ್ಚಿಕ ರಾಶಿಯವರು. ಯಾಕಂತ ಹೇಳಿದ್ರೆ ನೀವು ಏನಾದರೂ ವರ್ಷದ ಪ್ರಾರಂಭದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀರಾ, ನಾನು ಇರೋ ಕೆಲಸ ಬಿಟ್ಟು ನಾನು ಬಿಸ್ನೆಸ್ ಮಾಡ್ತೀನಿ ಅಂತ, ಅಥವಾ ನೀವು ಇರುವಂಥ ಬಿಸ್ನೆಸ್ಸಲ್ಲಿ ಒಂದಷ್ಟು ದೊಡ್ಡ ಮಟ್ಟಿಗೆ ಹೂಡಿಕೆ ಮಾಡಬೇಕು, ಅಥವಾ ಒಂದಷ್ಟು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡಬೇಕು, ಒಂದಷ್ಟು ಸಾಲ ಮಾಡಿ ಹಾಕೋಣ ಅನ್ನೋಂಥ ಐಡಿಯಾ ಇದ್ದರೆ ಖಂಡಿತ ಆ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಭಾರಿ ಹೊಡೆತ ಬೀಳುವಂಥ ಸಾಧ್ಯತೆ ಇರುತ್ತೆ ಬಿಸ್ನೆಸ್ಸಲ್ಲಿ. ಯಾಕಂತ ಹೇಳಿದ್ರೆ ಒಂದು ಅಷ್ಟಮ ಗುರು ಬಿಸ್ನೆಸ್ಗೆ ಭಾಳ ತೊಂದರೆ ಕೊಡುವಂಥದ್ದಿರುತ್ತೆ. ಮತ್ತು ಒಂದಷ್ಟು ಕೆಲಸ ಕಾರ್ಯಗಳು ವಿಳಂಬ ಮಾಡುವಂಥ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಪಂಚಮ Shani ಯಾವಾಗೂ ಅಷ್ಟೇ ಮಕ್ಕಳ ಎಜುಕೇಷನ್ಗೆ ತೊಂದರೆ ಆಗುತ್ತೆ, ಸೋಂಬೇರಿತನ ಉಂಟಾಗುತ್ತೆ, ಮತ್ತು ಒಂದಷ್ಟು ಎಜುಕೇಷನಲ್ಲಿ ಹಿನ್ನಡೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಭಾಳ ಮಕ್ಕಳು ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಓದ್ತಾ ಇರೋ ಮಕ್ಕಳಿಗೆ ಸ್ವಲ್ಪ ಗಮನ ಕೊಡಿ ಎಜುಕೇಷನ್ ವಿಚಾರ. ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಅರ್ಧ ಭಾಗ, ಯಾಕಂತ ಹೇಳಿದ್ರೆ ಈಗಾಗಲೇ ಎಕ್ಸಾಮ್ಗಳು ಬರ್ತಾ ಇದೆ. ಮಾರ್ಚು ನಾವು ನೋಡಬಹುದು, ಡಿ ಫೆಬ್ರವರಿ ಎಂಡಿಂಗಲ್ಲಿ, ಮಾರ್ಚ್ ಪ್ರಾರಂಭ ಹಂತದಲ್ಲಿ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲಿ ಎಜುಕೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಎಕ್ಸಾಮ್ಗಳು ಬರ್ತಾ ಇದೆ. ಸೊ ಹಾಗಾಗಿ ವರ್ಷದ ಪ್ರಾರಂಭದಲ್ಲಿ ಎಡವಟ್ಟು ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಜುಕೇಷನ್ ಭಾಳ ಗಮನ ಕೊಡಬೇಕಾಗುತ್ತೆ ಮಕ್ಕಳಿಗೆ. ಮತ್ತು ಹೊಸದಾಗಿ ಬಿಸ್ನೆಸ್ ಮಾಡಬೇಕು ಅಥವಾ ಇರುವಂಥ ಬಿಸ್ನೆಸ್ ದೊಡ್ಡ ಮಟ್ಟಿಗೆ ಮಾಡಬೇಕು ಅನ್ನೋವಂಥವರು ಒಂದಷ್ಟು ತಿಂಗಳ ಕಾಲ ಅದನ್ನು ನಿಲ್ಲಿಸೋದು ಒಳ್ಳೆಯದು. ಯಾಕಂತ ಹೇಳಿದ್ರೆ ಹೊಸದಾಗಿ ಏನಾದರೂ ಸಾಲ ಮಾಡಿ ಮಾಡಿದ್ರೆ ಈ ಎರಡು ಸಾವಿರದ ಇಪ್ಪತ್ತೇಳರ ತನಕ ಸಾಲದ ಬಾಧೆ ಕಾಡೋದು ತಪ್ಪಿಲ್ಲ. ಸಮಸ್ಯೆಗಳು ಖಂಡಿತ ನಿಮ್ಮ ಹಿಂದೆ ಬರ್ತಾ ಇರುತ್ತೆ. ಬಹಳ ಹುಷಾರಾಗಿ ವ್ಯವಹಾರವನ್ನು ಮಾಡಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಯಾವಾಗ ನವಮ ಸ್ಥಾನಕ್ಕೆ ಗುರು ಬದಲಾವಣೆ ಆಗುತ್ತೆ ಅಂದರೆ, ಈ ಅಷ್ಟಮ ಸ್ಥಾನ ಅಂದರೆ ಎಂಟನೇ ಮನೆಯಿಂದ ಒಂಬತ್ತನೇ ಮನೆಗೆ ಗುರು ಬದಲಾವಣೆ ಆಗಿದ ತಕ್ಷಣ ಒಂದಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗುವಂಥದ್ದಿರುತ್ತೆ. ನಾನು ವರ್ಷದ ಪ್ರಾರಂಭದಲ್ಲಿ ಹೇಳಿದೆ, ಒಂದಷ್ಟು ಬಿಸ್ನೆಸ್ಸು ವ್ಯವಹಾರದಲ್ಲಿ ತೊಂದರೆಗಳು ಕೊಟ್ಟರೆ, ಒಂದಷ್ಟು ಗುರು ಬದಲಾವಣೆಯಿಂದ ಜೂನ್ ಒಂದನೇ ತಾರೀಕಿಗೆ ಏನಾಗುತ್ತೆ, ಮಿಥುನ ರಾಶಿಯಿಂದ ಪರಮೋಚ್ಚ ಸ್ಥಾನ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಗ್ರಹಕ್ಕೆ ಒಂದು ನೀಚ ಸ್ಥಾನ, ಒಂದು ಮೂಲ ತ್ರಿಕೋಣ ಸ್ಥಾನ ಅಥವಾ ಒಂದು ಉಚ್ಚ ಸ್ಥಾನ ಅಂತ ಒಂದು ಸ್ಥಾನ ಫಲಗಳು ಕೊಡುವಂಥದ್ದಿರುತ್ತೆ. ಅದೊಂದು ಬಾಧಕ ರಾಶಿ ಆಗಬಹುದು, ಒಂದಷ್ಟು ಶತ್ರು ಸ್ಥಾನಗಳಾಗಬಹುದು. ಈ ಗುರು ಇರುವಂಥದ್ದು ಮಿಥ ಮಿಥುನ ರಾಶಿಗೆ ಶತ್ರುಸ್ಥಾನ, ಮತ್ತು ಅದ್ರ ಜೊತೆಗೆ ಈ ವೃಶ್ಚಿಕ ರಾಶಿಗೆ ಅಷ್ಟಮ ಸ್ಥಾನವಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಏನೂ ಫಲಗಳು ಕೊಡೋದಿಲ್ಲ. ಗುರು ಧನಕಾರಕ, ಮಕ್ಕಳ ವಿಚಾರದಲ್ಲಿ ತೊಂದರೆ ಮಾಡುತ್ತೆ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾದರೆ ಏನಪ್ಪ ವರ್ಷದ ಪ್ರಾರಂಭದಲ್ಲೇ ಇಷ್ಟೊಂದು ಸಮಸ್ಯೆ ಇದೆಯಾ ಅಂತ ಚಿಂತೆ ಮಾಡೋ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ವೃಶ್ಚಿಕ ರಾಶಿಯವರಿಗೆ ಪ್ರಾರಂಭದಲ್ಲಿ ಒಂದಷ್ಟು ಸಮಸ್ಯೆಗಳು ಬರಬಹುದು ಹೊರತು ನೀವು ಈ ನಾನು ಹೇಳೋ ರೀತಿಯಲ್ಲಿ ಏನೋ ಭಾರೀ ದೊಡ್ಡ ತೊಂದರೆ ಆಗ್ಬಿಡುತ್ತೆ ಅನ್ನುವಂಥದ್ದು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಪ್ರಾರಂಭದಲ್ಲಿ ಹುಷಾರಾಗಿರಿ. ಯಾಕಂತ ಹೇಳಿದ್ರೆ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತೆ, ಮತ್ತು ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗುತ್ತೆ, ಮಕ್ಕಳ ಎಜುಕೇಷನ್ ಕಿರಿಕಿರಿ ಆಗುತ್ತೆ. ಸೊ ಆನಂತರ ಏನಾಗುತ್ತೆ, ಕಾಲಕ್ರಮೇಣಗಳು ಒಂದಷ್ಟು ಗ್ರಹಗಳ ಬದಲಾವಣೆ ಆಗುತ್ತೆ. ಈ ಜೂನ್ ಮಧ್ಯದಲ್ಲಿ ಒಂದಷ್ಟು ಒಂದು ತಿಂಗಳು ಎರಡು ತಿಂಗಳಲ್ಲಿ ಒಳ್ಳೆಯದೂ ಇದೆ. ಯಾಕಂತ ಹೇಳಿದ್ರೆ ನಾನು ಕೆಲವು ಗ್ರಹಗಳ ಬದಲಾವಣೆ ವಿಚಾರದಲ್ಲಿ ಒಂದಷ್ಟು ವಿಚಾರಗಳನ್ನು ಹಿಂದೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಪ್ರಮುಖವಾಗಿರೋದು ರಾಶ್ಯಾಧಿಪತಿ Kuja ಪರಮೋಚ್ಚ ಸ್ಥಾನಕ್ಕೆ ಮಕರ ರಾಶಿಗೆ ಬದಲಾವಣೆ ಆಗ್ತಾ ಇದೆ.
ಜನವರಿ ಪ್ರಾರಂಭ ಹಂತದಲ್ಲಿ ಅದನ್ನು ನಾವು ಹಿಂದೆ ಹದಿನಾಲ್ಕನೇ ತಾರೀಕು ಮತ್ತು ಹದಿನೇಳನೇ ತಾರೀಕು ಬದಲಾವಣೆ ಮತ್ತು ಹನ್ನೆರಡನೇ ತಾರೀಕು ಏನು ಗ್ರಹಗಳ ಬದಲಾವಣೆ ಸಂಯೋಗಗಳೇನಿದೆ, ಒಂದಷ್ಟು ಒಂದು ತಿಂಗಳ ಕಾಲ ಒಂದಷ್ಟು ಒಳ್ಳೆ ಫಲಗಳನ್ನು ನಿರೀಕ್ಷೆ ಮಾಡಬಹುದು, ಅದರಲ್ಲಿ ಏನಿಲ್ಲ. ಆದರೆ ನೀವು ದೊಡ್ಡ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಏನಾದರೂ ಇದ್ದರೆ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಜೂನ್ ನಂತರ ಏನಾದರೂ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು ಅಥವಾ ಹೊಸದಾಗಿ ಏನಾದರೂ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡುವಂಥದ್ದು, ಅಥವಾ ನೀವು ಇರುವಂಥ ಕೆಲಸವನ್ನು ಬಿಟ್ಟು ಇನ್ನೊಂದು ಕೆಲಸಕ್ಕೆ ಜಾಯ್ನ್ ಆಗಬೇಕು ಅಥವಾ ಬದಲಾವಣೆ ಮಾಡ್ಕೋಬೇಕು ಅನ್ನುವಂಥದ್ದಿದ್ರೇನು ಸೊ ಜೂನ್ ನಂತರ ಮಾಡ್ಕೊಳ್ಳೋದು ಒಳ್ಳೆಯದು. ಯಾವಾಗ ನವಮ ಸ್ಥಾನಕ್ಕೆ ಗುರು ಬರ್ತಾನೋ ನೋಡಿ, ಏನೆಲ್ಲ ಸಮಸ್ಯೆಗಳಿರುತ್ತೋ ಅದೆಲ್ಲವೂ ಒಳ್ಳೆಯ ಫಲಗಳ ರೀತಿಯಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಭಾಳ ಜನ ರಾಜಕೀಯ ವಿಚಾರದಲ್ಲಿನೂ ನಾನು ಹೇಳ್ತಾ ಇದ್ದೆ, ಇವತ್ತು ಎಷ್ಟೋ ಜನ ಎಂ ಪಿ ಆಗಬಹುದು ಅಥವಾ ಎಮ್ ಎಲ್ ಎ ಸ್ಥಾನದಲ್ಲಿರುವಂಥವ್ರಿದ್ದಾರೆ, ಒಂದು ಖಾತೆಗಳಲ್ಲಿರುವಂಥ ಸ್ಥಾನದಲ್ಲಿರುವಂಥ ವೃಶ್ಚಿಕ ರಾಶಿಯವರಿದ್ದಾರೆ. ಅಂಥವ್ರಿಗೆ ನಾನು ಹೇಳೋದಿಷ್ಟೇ ನೋಡಿ, ಯಾರೆಲ್ಲ ವೃಶ್ಚಿಕ ರಾಶಿಯವರು ರಾಜಕೀಯದಲ್ಲಿದ್ದೀರೋ ಈ ಏನು ಜೂನ್ ತನಕ ಒಂದು ಚೂರು ಚೆನ್ನಾಗಿಲ್ಲ, ಇರೋ ಸ್ಥಾನವನ್ನು ಕಳ್ಕೊಳ್ಳೋ ಅಂಥದ್ದಿದೆ. ಏನಾದರೂ ದಿಢೀರಂತ ಖಾತೆಗಳು ಬದಲಾವಣೆ ಆಯಿತು ಅಥವಾ ಸ್ಥಾನಗಳ ಬದಲಾವಣೆ ವಿಚಾರದಲ್ಲಿ ಆಯಿತು ಅಂದರೆ, ಯಾರೆಲ್ಲ ವೃಶ್ಚಿಕ ರಾಶಿಯವರು ಈಗಾಗಲೇ ಒಳ್ಳೆ ಸ್ಥಾನದಲ್ಲಿದ್ದಾರೋ ಸ್ಥಾನವನ್ನು ಕದ್ಲ ಒಂದಷ್ಟು ಬದಲಾವಣೆ ವಿಚಾರದಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಇಳಿಯುವಂಥದ್ದು, ದೊಡ್ಡ ಮಟ್ಟಿಗೆ ಪೋಸ್ಟಲ್ಲಿರುವಂಥವ್ರು ಕೆಳಮಟ್ಟಿಗೆ ಇಳಿಯುವಂಥದ್ದು ಇರುತ್ತೆ. ಸೊ ಇದೊಂದು ಸಮಸ್ಯೆ ಇದೆ. ನಂತರ ಜೂನ್ ನಂತರ ಹೇಗಿರುತ್ತೆ ಅವರಿಗೆ? ಯಾಕಂತ ಹೇಳಿದ್ರೆ ಗುರು ಬದಲಾವಣೆಯಿಂದ ಒಂಬತ್ತನೇ ಮನೆಗೆ ಬಂದಾಗ ನಾವು ಯಾವಾಗಲೂ ಅಷ್ಟೇ ನವಮ ನವಮ ಸ್ಥಾನ ಅಂದರೆ ಪಿತೃಗಳ ವಿಚಾರದಲ್ಲಿ ಹಿರಿಯರ ಒಂದು ಸಂಪಾದನೆ ಮಾಡಿರುವಂಥದ್ದು ಆಸ್ತಿ ಬರುತ್ತೆ. ಮತ್ತು ಪೂರ್ವ ಪುಣ್ಯಸ್ಥಾನ ಅಂದರೆ ಪೂರ್ವ ಪುಣ್ಯಸ್ಥಾನ ಹಿಂದೆ ಮಾಡಿರೋ ಕರ್ಮ ಫಲಗಳು ಏನಿರುತ್ತೆ, ಒಂದು ಹಿರಿಯರು ಬಂದು ಮಾಡಿರುವಂಥ ಆಸ್ತಿ ಫಲಗಳು ಇವೆಲ್ಲವೂ ಪ್ರಾಪ್ತಿ ಆಗುವಂಥದ್ದಿರುತ್ತೆ. ಯಾವಾಗ ಪಂಚಮ ಸಪ್ತಮ ನವಮ ಏಕಾದಶ ಸ್ಥಾನದಲ್ಲಿ ಗುರು ಬದಲಾವಣೆ ಆಗಿದ ತಕ್ಷಣ ಆಟೋಮೆಟಿಕ್ಕಾಗಿ ದುಡ್ಡು ಬರುವಂಥದ್ದು ಸ್ಟಾರ್ಟ್ ಆಗುತ್ತೆ. ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಚೆನ್ನಾಗಿ ಆಗುವಂಥದ್ದಿರುತ್ತೆ, ಲಾಭವನ್ನು ನಿರೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ, ಹೆಚ್ಚು ಅಭಿವೃದ್ಧಿ ಕಾರ್ಯಗಳು ಆಗುವಂಥದ್ದಿರುತ್ತೆ, ವಿವಾಹ ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ. ಭಾಳ ಜನ ವೃಶ್ಚಿಕ ರಾಶಿಯವರಿಗೆ ಮದುವೆಗಳು ಆಗದಿರೋರುವಂಥ ವ್ಯಕ್ತಿಗಳು ನಾವು ನೋಡ್ತಾ ಇದ್ದೀವಿ. ಮದುವೆಗೋಸ್ಕರ ಹೆಚ್ಚೆಚ್ಚು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ಸಂಬಂಧಗಳು ಬರ್ತಾ ಇರೋದಿಲ್ಲ. ಅದೇ ಜೂನ್ ನಂತರ ನಿಮಗೆ ಸಂಬಂಧಗಳು ಕೂಡ ಬರುತ್ತೆ, ವಿವಾಹ ಶುಭ ಕಾರ್ಯಗಳು ಆಗುತ್ತೆ, ಬಿಸ್ನೆಸ್ ವಿಚಾರದಲ್ಲಂತೂ ಬಹಳ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ನೀವಾಗಿ ಆ ಟೈಮಲ್ಲಿ ಏನೇ ಒಂದು ಕ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಹೆಚ್ಚು ಲಾಭಗಳನ್ನು ನಿರೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ವೃಶ್ಚಿಕ ರಾಶಿಯವ್ರಿಗಂತೂ ಜೂನ್ ನಂತರ ಬಹಳ ಚೆನ್ನಾಗಿರುತ್ತೆ. ಮತ್ತು ಹತ್ತನೇ ಮನೆಗೆ ಹೋದಾಗೂ ಏನಾಗುತ್ತೆ, ಒಂದಷ್ಟು ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಏನು ಅದರಿಂದ ಏನು ಸಮಸ್ಯೆಗಳು ಏನು ಬರುವಂಥದ್ದು ಇರೋದಿಲ್ಲ. ಒಂದಷ್ಟು ಕೆಲಸದ ಒತ್ತಡಗಳು ಜಾಸ್ತಿ ಆಗಿ ಬರು ಇರುವಂಥ ಕೆಲಸ, ಯಾಕಂದರೆ ಅವ್ರು ದೊಡ್ಡ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿರ್ತಾರೆ, ಹೆಚ್ಚು ಒಂದಷ್ಟು ಸಾಲ ಮಾಡಿ ಅಥವಾ ಎಲ್ಲೋ ಒಂದು ಕೈ ಬದಲು ತಗೊಂಡು ದುಡ್ಡನ್ನು ಹಾಕಿ ಒಂದು ದೊಡ್ಡ ಮಟ್ಟಿಗೆ ಮಾಡಿರ್ತಾರೆ. ಅವಾಗ ಏನಾಗುತ್ತೆ, ಒಂದು ತಾತ್ಕಾಲಿಕವಾಗಿ ಅಕ್ಟೋಬರ್ ತಿಂಗಳಲ್ಲಿ ಒಂದು ಗುರು ಸಿಂಹರಾಶಿಗೆ ಬದಲಾವಣೆ ಆದಾಗ ಒಂದಷ್ಟು ಕೆಲಸದ ಒತ್ತಡಗಳು ಜಾಸ್ತಿ ಆಗ್ಬೋದು. ಅಥವಾ ನೀವು ಮಾಡ್ತಾ ಇರುವಂಥದ್ದು ಯಾರೋ ಒಬ್ರ ಕೈ ಕೆಳಗಡೆ ಖಾಸಗಿ ಕೆಲಸನೋ ಅಥವಾ ಗೌರ್ಮೆಂಟ್ ಕೆಲಸದಲ್ಲಿ ಮಾಡ್ತಾ ಇರುವಂಥವ್ರಿಗೂ ಒಂದಷ್ಟು ಪ್ರೆಷರ್, ವರ್ಕ್ ಪ್ರೆಷರ್ ಜಾಸ್ತಿ ಆಗ್ಬೋದು. ಸೊ ಅದರಿಂದ ಒಂದಷ್ಟು ಕಿರಿಕಿರಿ ಆಗಬಹುದು ಹೊರ್ತು ಭಾರಿ ಹೊಡೆತ ಅಕ್ಟೋಬರಲ್ಲಿ ಆಗುತ್ತೆ ಅನ್ನುವಂಥದ್ದು ಏನಿಲ್ಲ. ಆದರೆ ಒಂದಂತೂ ಹೇಳಬಹುದು, ಎರಡು ಸಾವಿರದ ಇಪ್ಪತ್ತಾರು ಜೂನ್ ನಂತರ ಒಂದಷ್ಟು ಮಿರಾಕಲ್ ಆಗಿ ನಿಮಗೆ ಒಳ್ಳೆ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಜೀವನದಲ್ಲಿ ಏನಾದರೂ ಒಂದು ದಾರಿ, ಒಳ್ಳೆ ದಾರಿ ಕಡೆ ಸಾಗುವತ್ತ ಹೋಗುವಂಥದ್ದಿರುತ್ತೆ. ಒಟ್ಟಾರೆ ಜೂನ್ ನಂತರ ಅರ್ಧ ವರ್ಷದ ಅರ್ಧದ ಭಾಗದ ನಂತರ ವೃಶ್ಚಿಕ ರಾಶಿಯವರಿಗೆ ಬಹಳ ಚೆನ್ನಾಗಿರುತ್ತೆ, ಅಭಿವೃದ್ಧಿ ಕಾರ್ಯಗಳು ಚೆನ್ನಾಗಾಗುವಂಥ ಸಾಧ್ಯತೆಗಳು ಇರುತ್ತೆ. ನಂತರ ವರ್ಷದ ಕೊನೆಯ ಹಂತದಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ನಾನು ಹಿಂದೆ ಕೆಲವೊಂದು ಕಾಂಬಿನೇಷನ್ಸ್ ಬಗ್ಗೆ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ. ನೋಡಿ, Kuja ಮತ್ತು Shani ಸಂಯೋಗ ಆದಾಗ ಒಂದಷ್ಟು ಸರ್ಜರಿಗಳಾಗೋದು, ಆರೋಗ್ಯದ ಮೇಲೆ ಭಾರಿ ಪರಿಣಾಮಗಳು ಬೀಳುವಂಥದ್ದು, ಇವೆಲ್ಲವನ್ನು ಕಾಣುವಂಥದ್ದಿರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರೆಗೆ ಒಂದಷ್ಟು ಆರೋಗ್ಯದ ಮೇಲೆ ಹೆಚ್ಚು ಗಮನ ಕೊಡಬೇಕು. ವಾಹನವನ್ನು ಓಡಿಸುವಾಗ ಸ್ವಲ್ಪ ಹುಷಾರಾಗಿ ಓಡಿಸಬೇಕು. ಏನಾದರೂ ಡ್ರೈವಿಂಗ್ ವೃತ್ತಿಯಲ್ಲಿ ಕೆಲಸ ಮಾಡುವಂಥವ್ರಿಗೆ ಆದಷ್ಟು ಸಹ ಎಚ್ಚರಿಕೆಯಿಂದ ಗಾಡಿಯನ್ನು ಓಡಿಸೋದು ಬಹಳ ಮುಖ್ಯವಾಗಿರುವಂಥದ್ದಾಗಿರುತ್ತೆ. ಮತ್ತು ಅದರ ಜೊತೆಗೆ ಡಿಸೆಂಬರು ವರ್ಷದ ಕೊನೆಯ ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಏನು ಬರುತ್ತೆ, ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗಬಹುದು ಹೊರತು ಕಂಪ್ಲೀಟ್ ಕೆಲಸ ನಿಲ್ಲೋದಿಲ್ಲ. ಯಾಕಂತ ಹೇಳಿದ್ರೆ ಈ ವೃಶ್ಚಿಕ ರಾಶಿಯವರು ಭಾಳ ಬುದ್ಧಿವಂತರಿದ್ದಾರೆ, ಒಳ್ಳೆ ಸ್ಥಾನದಲ್ಲಿ ಒಳ್ಳೆ ಸಾಧನೆ ಮಾಡಿರುವಂಥ ವ್ಯಕ್ತಿಗಳನ್ನು ನಾವು ನೋಡ್ತೀವಿ. ಹಾಗಾಗಿ ಒಂದಷ್ಟು ಕೆಲಸ ಕಾರ್ಯಗಳು ಚೆನ್ನಾಗೇ ನಡೆಯುವಂಥದ್ದಿರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಪ್ರಾರಂಭ ಹಂತದಲ್ಲಿ ನೀವು ಹೆಚ್ಚು ಎಚ್ಚರಿಕೆ ಇರ್ತೀರೋ, ಎಷ್ಟೊಂದು ಎಚ್ಚರಿಕೆಯಿಂದ ಕೆಲಸವನ್ನು ಮಾಡ್ತೀರಾ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅಥವಾ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೂ ಒಂದು ಸತಿಯಲ್ಲ ಹತ್ತು ಸತಿ ಯೋಚನೆ ಮಾಡಿ ಮಾಡಿ. ಇಲ್ಲ ಅಂದರೆ ನಿಮಗೆ ಉಲ್ಟಾ ಹೊಡೆತ ಬೀಳುವಂಥದ್ದಿರುತ್ತೆ, ಹಣದ ಅಭಾವ ಉಂಟಾಗುತ್ತೆ, ಕೆಲಸದ ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ, ಸಾಲದ ಸಮಸ್ಯೆ ಕಾಡುವಂಥದ್ದಿರುತ್ತೆ, ಕೆಲಸ ಕಾರ್ಯಗಳು ಸರಿಯಾದಂಥ ಸಮಯಕ್ಕೆ ಸರಿಯಾದಂಥ ವೇಳೆಗೆ ಆಗೋದಿಲ್ಲ. ಇವೆಲ್ಲವೂ ಏನಾಗುತ್ತೆ, ಮಾನಸಿಕವಾಗಿ ನಿಮಗೆ ಒಂದಷ್ಟು ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಮದುವೆ ವಿಚಾರದಲ್ಲಿ ಸೆಟ್ಟಾಗಿರೋ ಮದುವೆನೂ ತೊಂದರೆ ಆಗುವಂಥದ್ದು, ಅದು ಪ್ರೇಮ ವಿವಾಹದ್ದಂತೂ ಬಹಳ ಹೊಡೆತ ಬೀಳುವಂಥದ್ದಿರುತ್ತೆ. ಏನಾದರೂ ಮದುವೆ ವಿಚಾರದಲ್ಲಿ ಮಾತುಕತೆ ಮನೆಯಲ್ಲಿ ಮಾಡಬೇಕು, ಈಗಾಗಲೇ ಯಾರನ್ನೋ ಇಷ್ಟಪಟ್ಟಿದ್ದೀರಾ ಅಂತ ಹೇಳಿದ್ರೆ ಜೂನ್ ತನಕ ನೀವೇನೂ ಮಾತಾಡೋಕ್ಕೆ ಹೋಗ್ಬೇಡಿ. ಜೂನ್ ನಂತರ ನಿಮಗೆ ಪ್ರೇಮ ವಿವಾಹ ಆಗುವಂಥ ಯೋಗಗಳು ಇರುತ್ತೆ. ಜೂನ್ ಒಳಗಡೆ ಏನಾಗುತ್ತೆ, ಮದುವೆಗಳ ಕಾರ್ಯಗಳು, ಶುಭ ಕಾರ್ಯಗಳು ನಿಂತೋಗುತ್ತೆ, ಪ್ರೇಮ ವೈಫಲ್ಯಗಳು ಉಂಟಾಗುತ್ತೆ, ಇವೆಲ್ಲವೂ ಸಮಸ್ಯೆಗಳು ಬರುವಂಥದ್ದು ಇರುತ್ತೆ. ಅಂದರೆ ಓವರಲ್ ಆಗಿ ನಾವು ನೋಡಿದಾಗ ಎರಡು ಸಾವಿರದ ಇಪ್ಪತ್ತ ಆರು ವೃಶ್ಚಿಕ ರಾಶಿಗೆ ಒಂದಷ್ಟು ಬದಲಾವಣೆಗಳು ಬಹಳಷ್ಟು ಇದೆ. ಯಾಕಂತ ಹೇಳಿದ್ರೆ ಒಂದಷ್ಟು ರಾಶಿಗಳಿಗೆ ಏನಾಗುತ್ತೆ, ಏ ಹೋದ ವರ್ಷ ಇದ್ದಂಗೆ ಇದೆಯಪ್ಪ, ಏನೋ ಬದಲಾವಣೆ ಆಗಿಲ್ಲ ನನಗೆ ಅಂತ ಹೇಳ್ತಾರಲ್ಲ. ಆದರೆ ಇನ್ನೂ ಕೆಲವರು ಹೇಳ್ತಾರೆ, ಓ ನನಗೆ ನೋಡಪ್ಪ ಲಾಸ್ಟ್ ಇಯರ್ ಭಾಳ ಚೆನ್ನಾಗಿತ್ತು, ಲಕ್ಷ ಲಕ್ಷಗಳು ನಾನು ಎಣಿಸ್ಕೊಂಡೆ, ಒಳ್ಳೆ ಲಾಭ ಬಂತು, ಕೋಟೆಗಳು ನೋಡಿದೆ. ಯಾಕೆ? ಇದೇ ಗ್ರಹಗಳ ಬದಲಾವಣೆಗಳು ಒಂದಷ್ಟು ರಾಶಿಗಳ ಮೇಲೆ ವರ್ಷಗಳ ಫಲಗಳು ಕೊಡುವಂಥದ್ದಿರುತ್ತೆ. ಅದೇ ರೀತಿ ಈ ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಮಧ್ಯಭಾಗದಿಂದ ಉಂಟಾಗುವಂಥದ್ದಿರುತ್ತೆ. ಹಾಗಾಗಿ ಏನಾದರೂ ಬದಲಾವಣೆಗಳು ಮಾಡ್ಕೋಬೇಕು ನೀವು ಅಂತ ಹೇಳಿದ್ರೇನು ಜೂನ್ ನಂತರ ಮಾಡಿ, ನಿಮಗೆ ಉತ್ತಮವಾದಂತಹ ಅಭಿವೃದ್ಧಿ ಆಗುವಂಥದ್ದಿರುತ್ತೆ. ಆದರೆ ಒಂದಷ್ಟು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಿ. ಆರೋಗ್ಯದ ಮೇಲೆ ಗಮನ ಕೊಡೋದಿಲ್ಲ, ಮತ್ತು ಭಾಳಷ್ಟು ಕೆಲಸ ಕೆಲಸ ಅಂತೇಳಿ ಆರೋಗ್ಯದ ಮೇಲೆ ಪರಿಣಾಮ ಬಿದ್ದು ತೊಂದರೆ ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಒಂದಷ್ಟು Shani ಮತ್ತು Kuja ನಿಮ್ಮ ರಾಶಿಯಲ್ಲಿ ನಿಮ್ಮ ಜಾತಕದಲ್ಲಿ ಇತ್ತು ಅಂದರೆ ಈ ಡಿಸೆಂಬರ್ ಎಂಡಿಂಗ್, ಜ ನವಂಬರು ಡಿಸೆಂಬರು ಆ ಟೈಮಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಟೈಮಲ್ಲಿ ಸ್ವಲ್ಪ ಭಾಳ ಆರೋಗ್ಯದ ಬಗ್ಗೆ ಗಮನ ಹರಿಸಿ, ಯೋಗ ಹೋಗಿ ಆರೋಗ್ಯದ ಮೇಲೆ ಹೆಚ್ಚು ಗಮನ ಕೊಡುವಂಥದ್ದು ಬಹಳ ಅಗತ್ಯ ಇದೆ. ಒಟ್ಟಾರೆ ಪಂಚಮ Shani ಮತ್ತು ಗುರುವಿನ ಫಲ ಒಂದಷ್ಟು ಪ್ರಾಬ್ಲಮ್ ಕೊಟ್ಟರೆ ಒಂದಷ್ಟು ವರ್ಷದ ಮಧ್ಯಭಾಗದಿಂದ ಉತ್ತಮ ಫಲಗಳನ್ನು ನಿರೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.